ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಚಾರ್ಟರ್ ಆ್ಯಕ್ಟ್ ಅಂದರೆ ಏನು, ಯಾಕೆ ಈ ಚಾರ್ಟರ್ ಆ್ಯಕ್ಟ್ಗಳು ಬಂದು ಅಂತ ನೋಡ್ತಾ ಬರೋಣ. ಸೊ ಇದಕ್ಕಿಂತ ಮೊದಲು ಅಂದರೆ ಈ ಹಿಂದಿನ ಕ್ಲಾಸಲ್ಲಿ ನಾವೇನು ಮಾಡಿದೆವು ಅಂತಂದರೆ ಹದಿನೇಳುನೂರ ಎಂಬತ್ನಾಲ್ಕರ ಒಂದು ಪಿಟ್ಸ್ ಇಂಡಿಯಾ ಕಾಯ್ದೆಯನ್ನು ನಾವು ನೋಡ್ತಾ ಬಂದೆವು. ಸೊ ಅದರ ಹಿಂದ್ಗಡೆ ಅಂತಂದರೆ ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂದರೆ ಏನು, ಯಾಕೆ ಈ ಆ್ಯಕ್ಟ್ಗಳು ಭಾರತ ದೇಶಕ್ಕೆ ಬಂದು, ಯಾಕೆ ಯಾವ ಒಂದು ಕಾರಣಕ್ಕಾಗಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತಗೊಂಡು ಬಂತು ಅಂತೇಳಿ ಅದರ ಕಂಪ್ಲೀಟ್ ಆದಂಥ ಇತಿಹಾಸವನ್ನು ನೋಡ್ತಾ ಬಂದೆವು. ಇವಾಗ ಇದರ ಮುಂದುವರೆದ ಭಾಗ ಅಂತಂದರೆ ಚಾರ್ಟರ್ ಕಾಯ್ದೆಗಳು ಅಂತೇಳಿ. ಸೊ ಈ ಚಾರ್ಟರ್ ಕಾಯ್ದೆಗಳು ಯಾಕೆ ಜಾರಿಗೆ ತಗೊಂಡು ಬಂದರು ಅಂತಂದರೆ, ಸೊ ಇದರ ಮೂಲ ಉದ್ದೇಶ ಏನಪ್ಪ ಅಂತಂದರೆ ಭಾರತದಲ್ಲಿ ಕಂಪನಿಯ ಆಡಳಿತ ಒಂದು ಅವಧಿಯನ್ನು ವಿಸ್ತರಣೆ ಮಾಡುವುದು. ಕಂಪನಿಯ ಆಡಳಿತ ಅವಧಿಯನ್ನು ವಿಸ್ತರಣೆ ಮಾಡುವ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಈ ಚಾರ್ಟರ್ ಕಾಯ್ದೆಗಳನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಏನು ಅಂತಂದರೆ ಬ್ರಿಟಿಷ್ ಸರ್ಕಾರ ಕಂಪನಿಗೆ ಏನು ಮಾಡಿರುತ್ತೆ ಅಂತಂದರೆ ಇಪ್ಪತ್ತು ವರ್ಷಗಳವರೆಗೆ ಒಂದು ಪರವಾನಗಿಯನ್ನು ಕೊಟ್ಟಿರುತ್ತೆ. ಇಪ್ಪತ್ತು ವರ್ಷಗಳ ಒಂದು ಪರವಾನಗಿಯನ್ನು ಕೊಟ್ಟಿರುತ್ತೆ. ಸೊ ಈ ಇಪ್ಪತ್ತು ವರ್ಷ ಮುಗಿದಾದ್ಮೇಲೆ ಇದರ ಅಧಿಕಾರ ಅವಧಿಯನ್ನು ವಿಸ್ತರಣೆ ಮಾಡುವ ಸಲುವಾಗಿ ಈ ಚಾರ್ಟರ್ ಕಾಯ್ದೆಗಳನ್ನು ಜಾರಿಗೆ ತಗೊಂಡು ಬರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಹದಿನೇಳುನೂರ ತೊಂಬತ್ತ್ಮೂರಕ್ಕೆ ಒಂದು ಕಂಪನಿಯ ಅಧಿಕಾರ ಮುಗೀತು, ಅದರ ಅಧಿಕಾರದ ಅವಧಿ ಮುಗೀತು ಅಂತ ಅಂದ್ಕೊಳ್ಳಿ. ಸೊ ಇವಾಗ ಕಂಪನಿ ಮತ್ತೆ ಬ್ರಿಟಿಷ್ ಸರ್ಕಾರದಿಂದ ಒಂದು ಅಧಿಕಾರ ವಿಸ್ತರಣೆ ಮಾಡುವ ಸಲುವಾಗಿ ಏನು ಮಾಡುತ್ತೆ ಅಂತಂದರೆ ಪರವಾನಗಿಯನ್ನು ಕೇಳುತ್ತೆ. ಓಕೆ, ಈ ಪರವಾನಗಿ ಕೇಳುವಂಥ ಸಂದರ್ಭದೊಳಗೆ ಸರ್ಕಾರ ಏನಾದರೂ ಹೊಸ ನೀತಿಗಳನ್ನು, ಹೊಸ ನಿಯಮಗಳನ್ನು ಜಾರಿಗೆಗೊಳಿಸ್ಬೇಕಾಗಿತ್ತು ಅಂತಂದರೆ ಈ ಪರವಾನಗಿಯ ಜೊತೆಗೆ ಏನು ಮಾಡುತ್ತೆ ಅಂತಂದರೆ, ಈ ಪರವಾನಗಿ ಕೊಡುವ ಜೊತೆಗೆ ಏನು ಮಾಡುತ್ತೆ ಅಂತಂದರೆ ಆ ಕಾಯ್ದೆಗಳಲ್ಲಿ ಏನು ಮಾಡುತ್ತೆ ಹೇಳ್ತಾ ಬರುತ್ತೆ. ಸೊ ಇದು ಚಾರ್ಟರ್ ಕಾಯ್ದೆ. ಓಕೆ, ಪ್ರಮುಖವಾಗಿ ನಾಲ್ಕು ಚಾರ್ಟರ್ ಕಾಯ್ದೆಗಳು ಬರ್ತವೆ. ಅದರಲ್ಲಿ ಹದಿನೆಂಟುನೂರ ಹದಿಮೂರು ಆಮೇಲೆ ಹದಿನೆಂಟುನೂರ ಮೂವತ್ತ್ಮೂರರ ಕಾಯ್ದೆಗಳು ಏನಂತಂದರೆ ಸ್ವಲ್ಪ ವಿಶೇಷವಾದಂಥವು, ತುಂಬ ಪ್ರಸಿದ್ಧವಾದಂಥವು. ಓಕೆ, ಈ ಥರ ಚಾರ್ಟರ್ ಕಾಯ್ದೆ. ಓಕೆ, ನೀವೇನು ಏನು ಮಾಡಿರಿ ಅಂದರೆ ಈ ಥರ ನೀವು ಬರ್ಕೋಬೋದು. ಉದ್ದೇಶ ಅಂತ ಹಾಕಿ ಭಾರತದಲ್ಲಿ ಬ್ರಿಟಿಷ್ ಕಂಪನಿಯ ಪರವಾನಗಿಯನ್ನು ಅಥವಾ ಪರ್ಮಿಷನನ್ನು ವಿಸ್ತರಣೆ ಮಾಡುವ ಸಲುವಾಗಿ ಚಾರ್ಟರ್ ಕಾಯ್ದೆಗಳನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಪ್ರಮುಖವಾಗಿ ನಾಲ್ಕು ಚಾರ್ಟರ್ ಕಾಯ್ದೆಗಳು, ಒಂದು ಹದಿನೇಳುನೂರ ತೊಂಬತ್ತ್ಮೂರರ ಚಾರ್ಟರ್ ಕಾಯ್ದೆ, ಹದಿನೆಂಟುನೂರ ಹದಿಮೂರು, ಹದಿನೆಂಟುನೂರ ಮೂವತ್ತ್ಮೂರು ಮತ್ತು ಹದಿನೆಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆಗಳು. ಓಕೆ, ಪರವಾನಗಿ ಅವಧಿಯನ್ನು ವಿಸ್ತರಿಸುವ ಸಂದರ್ಭದೊಳಗೆ ಸರ್ಕಾರದ ಹೊಸ ನೀತಿ ನಿಯಮಗಳನ್ನು ಈ ಕಾಯ್ದೆಗಳ ಮೂಲಕ ಏನು ಮಾಡ್ಬೇಕು, ಏನು ಮಾಡ್ತಾ ಇತ್ತು ಸರ್ಕಾರ ಅಂತಂದರೆ ಜಾರಿಗೆಗೊಳಿಸ್ತಾ ಇತ್ತು. ಓಕೆ, ಅದ್ರ ಪ್ರಕಾರ ಒಂದೊಂದಾಗಿ ನಾವು ನೋಡ್ತಾ ಬರೋಣ. ಓಕೆ, ಮೊದಲನೇದಾಗಿ ಹದಿನೇಳುನೂರ ತೊಂಬತ್ತ್ಮೂರರ ಚಾರ್ಟರ್ ಕಾಯ್ದೆ. ಓಕೆ, ಯಾಕೆ ಇದರ ಪ್ರಮುಖವಾದಂಥ ಕಾರಣಗಳನ್ನು ಈ ಥರ ನೀವು ನೋಟ್ ಮಾಡ್ಕೊಂಬಿಡ್ರಿ. ಫಸ್ಟ್ ಕಾರಣಗಳು ಅಂತಂದರೆ ಕಂಪನಿಯ ಅವಧಿ ಮುಗಿದಿತ್ತು, ಅಂದರೆ ಹದಿನೇಳುನೂರ ತೊಂಬತ್ತ್ಮೂರಕ್ಕೆ ಇದರ ಹಿಂದೆ ಅಂತಂದರೆ ಇಪ್ಪತ್ತು ವರ್ಷ ಅವಧಿ ಮುಗಿದಿತ್ತು. ಸೊ ಹಾಗಾಗಿನೇ ಪರ್ಮಿಷನ್ ಕೇಳೋ ಸಲುವಾಗಿ ಮತ್ತೆ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳುತ್ತೆ. ಇದು ಒಂದು ಪ್ರಮುಖವಾದಂಥ ಕಾರಣ. ಆಮೇಲೆ ಕಾರ್ಯಕಾರಿ ಮಂಡಳಿ ಅಂತ ನಾನು ಹೇಳಿದೆ. ಓಕೆ, ಇದರಲ್ಲಿ ಇದರಲ್ಲಿ ನಾಲ್ಕು ಜನ ಇದ್ದರು. ಫಸ್ಟ್ ಹದಿನೇಳುನೂರ ಎಪ್ಪತ್ತ್ಮೂರರ ಕಾಯ್ದೆಯೊಳಗೆ ನಾಲ್ಕು ಜನ ಏನು ಮಾಡಿರು ಅಂತಂದರೆ ಕಾರ್ಯಕಾರಿ ಮಂಡಳಿಯನ್ನು ಸ್ಥಾಪನೆ ಮಾಡಿ ಬಂಗಾಳದ ಗವರ್ನರ್ ಜನರಿಗೆ ಸಲಹೆ ಸೂಚನೆಗಳನ್ನು ಕೊಡುವ ಸಲುವಾಗಿ ನಾಲ್ಕು ಜನರ ಒಂದು ಕಾರ್ಯಕಾರಿ ಮಂಡಳಿಯನ್ನು ಸ್ಥಾಪನೆ ಮಾಡಿದರು ಅಂತ ಹೇಳಿದೆ. ಸೊ ಈ ಹಿಂದಿನ ಕಾಯ್ದೆ ಅಂತಂದರೆ ಹದಿನೇಳುನೂರ ಎಂಬತ್ನಾಲ್ಕರ ಕಾಯ್ದೆಯಲ್ಲಿ ಈ ನಾಲ್ಕು ಮಂದಿಯಲ್ಲಿ ಒಬ್ಬನನ್ನು ಕಳೆದು ಮೂರು ಮಂದಿಯನ್ನಾಗಿ ಮಾಡ್ತಾರೆ ಅಂತ ನಾನು ಹೇಳಿದೆ. ಓಕೆ, ಈ ಕಾರ್ಯಕಾರಿ ಮಂಡಳಿ ಬಂಗಾಳದ ಗವರ್ನರ್ ಜನರಲ್ಗೆ ಸಲಹೆ ಸೂಚನೆಯನ್ನು ಕೊಡ್ತಾ ಇತ್ತು. ಸೊ ಈ ಕಾರ್ಯಕಾರಿ ಮಂಡಳಿಗೆ ಸಲಹೆ ಸೂಚನೆ ಕೊಡೋಕ್ಕೆ ಯಾರೂ ಇದ್ದಿದ್ದಿಲ್ಲ. ಓಕೆ, ಯಾರೂ ಇದ್ದಿದ್ದಿಲ್ಲ. ಇವರು ಭ್ರಷ್ಟರಾಗಿ ಏನೇನೋ ಹೊಸ ಹೊಸ ವಿಚಿತ್ರ ವಿಚಿತ್ರ ರೂಲ್ಸ್ಗಳನ್ನು ತೆಗೆದುಕೊಂಡು ಬರ್ತಾರೆ. ಇವರಿಗೆ ಸಲಹೆ ಸೂಚನೆ ಕೊಡೋಕ್ಕೆ ಒಂದು ಬೇಕು ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಬೋರ್ಡ್ ಆಫ್ ಡೈರೆಕ್ಟರ್ ಡಿಸಿಷನನ್ನು ತಗೋತಾರೆ. ಸೊ ಈ ಒಂದು ಎರಡನೇ ಕಾರಣ. ಆಮೇಲೆ ಬೋರ್ಡ್ ಆಫ್ ಕಂಟ್ರೋಲ್ ಅಂಥೇಳಿ ಮಾಡಿದರು. ಓಕೆ, ಯಾಕೆ ಈ ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಮಾಡಿದರು ಅಂತಂದರೆ ಬೋರ್ಡ್ ಆಫ್ ಡೈರೆಕ್ಟರ್ ನಿರ್ದೇಶಕ ಮಂಡಳಿ ಏನು ಇಪ್ಪತ್ನಾಲ್ಕು ಜನರದ್ದಿತ್ತಲ್ಲ, ಸೊ ಇವರಿಗೆ ನಿಯಂತ್ರಣ ಮಾಡೋ ಸಲುವಾಗಿ ಬೋರ್ಡ್ ಆಫ್ ಕಂಟ್ರೋಲ್ ಜಾರಿಗೆ ಬರುತ್ತೆ ಅಂತ ನಾನು ಹೇಳಿದೆ. ಇದರಲ್ಲಿ ಆರು ಜನ ಇರ್ತಾರೆ ಅಂಥೇಳಿ ನಾನು ಈ ಹಿಂದಿನ ವಿಡಿಯೋಲ್ಲಿ ಹೇಳಿದೆ. ಓಕೆ, ಇವರಿಗೆ ವೇತನವನ್ನು ಏನು ಕೊಡ್ತಾ ಇತ್ತು ಅಂದರೆ ಬ್ರಿಟಿಷ್ ಸರ್ಕಾರ ಬ್ರಿಟಿಷ್ ಸರ್ಕಾರದಿಂದ ವೇತನವನ್ನು ಕೊಡ್ತಾ ಇತ್ತು. ಸೊ ಇವರ ವೇತನ ಬ್ರಿಟಿಷ್ ಸರ್ಕಾರಕ್ಕೆ ಹೊರೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಇವರೇನು ಏನು ಥಿಂಕ್ ಮಾಡ್ತಾರೆ ಅಂತಂದರೆ ಇವರಿಗೆ ವೇತನವನ್ನು ಭಾರತದ ಒಂದು ಖಜಾನೆಯಿಂದಾನೇ ಕೊಡಬೇಕು, ಇದನ್ನು ಹೊಸ ಕಾಯ್ದೆಯಲ್ಲಿ ಜಾರಿಗೆ ತರಬೇಕು ಅಂಥೇಳಿ ಈ ಒಟ್ಟು ಕಾರಣಗಳಿಂದಾಗಿ ಏನು ಮಾಡುತ್ತೆ ಅಂತಂದರೆ ಹದಿನೇಳುನೂರ ತೊಂಬತ್ತ್ಮೂರರ ಚಾರ್ಟರ್ ಕಾಯ್ದೆ ಜಾರಿಗೆ ಬರುತ್ತೆ. ಓಕೆ, ಹಾಗಿದ್ಮೇಲೆ ಈ ಕಾಯ್ದೆಯಲ್ಲಿರುವಂಥ ಪ್ರಮುಖ ಅಂಶಗಳು ಯಾವ್ಯಾವು? ಸೊ ಕಾರಣಗಳು ಗೊತ್ತಾದ ಮೇಲೆ ನಿಮ್ಗೆ ಆಟೋಮೆಟಿಕ್ಕಾಗಿ ಏನು ಗೊತ್ತಾಗುತ್ತೆ ಅಂತಂದರೆ ಅದರ ಅಂಶಗಳು ಕೂಡ ಗೊತ್ತೇ ಆಗುತ್ತವೆ. ಒಂದನೇ ಕಾರಣ ಏನಿತ್ತು, ಕಂಪನಿ ಅವಧಿ ಮುಕ್ತಾಯ ಆಗಿತ್ತಾ. ಸೊ ಅದರ ಅಂಶ ಏನಾಗಿರುತ್ತೆ ಅಂತಂದರೆ ಇಪ್ಪತ್ತು ವರ್ಷಗಳವರೆಗೆ ಪರ್ಮಿಷನನ್ನು ತೆಗೆದುಕೊಂಡು ಅಧಿಕಾರದ ಅವಧಿಯನ್ನು ವಿಸ್ತರಣೆಯನ್ನು ಮಾಡಿಕೊಳ್ಳುತ್ತೆ. ಓಕೆ, ಆಮೇಲೆ ಕಾರ್ಯಕಾರಿ ಮಂಡಳಿಗೆ ಸಲಹೆ ಸೂಚನೆಗಳನ್ನು ನೀಡೋಕ್ಕೆ ಏನೂ ಇರ್ತಾ ಇರಲಿಲ್ಲ ಅಂತ ನಾನು ಹೇಳಿದೆ. ಇದರಲ್ಲಿ ಮೂರು ಜನ ಇದ್ದರು. ಓಕೆ, ಸೊ ಸಲಹೆ ಸೂಚನೆ ಕೊಡೋದಕ್ಕೆ ಏನು ಮಾಡ್ತಾರೆ ಅಂತಂದರೆ ಒಬ್ಬ ಸಲಹೆಗಾರರನ್ನಾಗಿ ನೇಮಕ ಮಾಡ್ತಾರೆ. ಆ ಸಲಹೆಗಾರ ಏನಾಗಿರಬೇಕು, ಸೈನ್ಯದ ಮುಖ್ಯಸ್ಥತೆಯನ್ನು ವಹಿಸಿಕೊಳ್ಳಬೇಕಾಗಿರುತ್ತೆ. ಹೌದಾ? ಆ ಸಲಹೆಗಾರ ಸೈನ್ಯದ ಮುಖ್ಯಸ್ಥತೆಯನ್ನು ವಹಿಸಿಕೊಳ್ಳಬೇಕಾಗಿರುತ್ತದೆ. ಓಕೆ, ಮೂರು ಜನ ಇದ್ದರು ಪ್ಲಸ್ ಒಬ್ಬರು ಆ್ಯಡ್ ಆಗ್ತಾರಲ್ಲ ಇವಾಗ ಸಲಹೆ ಕೊಡೋದಕ್ಕೆ. ಓಕೆ, ಕಾರ್ಯಕಾರಿ ಮಂಡಳಿಗೆ ಇವಾಗ ಪ್ರಸ್ತುತ ಎಷ್ಟು ಜನ ಆದರೂ ನಾಲ್ಕು ಜನ ಆಗ್ತಾರೆ. ಓಕೆ, ಕಾರ್ಯಕಾರಿ ಸದಸ್ಯರಿಗೆ ಸಲಹೆ ಸೂಚನೆಯನ್ನು ನೀಡುವ ಸಲುವಾಗಿ ಸಲಹೆಗಾರರನ್ನು ನೇಮಕ ಮಾಡ್ತಾರೆ. ಅವರನ್ನು ಸೈನ್ಯದ ಮುಖ್ಯಸ್ಥರಾಗಿ ಆಯ್ಕೆ ಕೂಡ ಮಾಡ್ತಾರೆ. ಆಮೇಲೆ ಕಂಪನಿಯ ಅಧಿಕಾರಿಗಳು ಭಾರತವನ್ನು ಬಿಟ್ಟು ಹೋಗುವಂತಿರಲಿಲ್ಲ. ಓಕೆ, ಆಮೇಲೆ ಮೂವ ನಾಲ್ಕನೇದು ಏನಪ್ಪ ಅಂತಂದರೆ ಬೋರ್ಡ್ ಆಫ್ ಕಂಟ್ರೋಲರ್ನ ವೇತನವನ್ನು ಭಾರತದ ಒಂದು ಖಜಾನೆಯಿಂದಾಗಿನೇ ಏನು ಮಾಡಬೇಕು, ಕೊಡಬೇಕು ಅಂತೇಳಿ ಈ ಒಂದು ಕಾಯ್ದೆಯಲ್ಲಿ ಹೇಳ್ತಾರೆ. ಸುಪ್ರೀಂ ಕೋರ್ಟ್ನ ಅಧೀನ ನ್ಯಾಯಾಧೀಶರು ಮೂರು ಜನ ಇದ್ದರು. ಓಕೆ, ಸುಪ್ರೀಂ ಕೋರ್ಟಲ್ಲಿ ಒಬ್ಬರು ಮುಖ್ಯ ನ್ಯಾಯಾಧೀಶರು ಇರ್ತಾರೆ, ಮೂರು ಜನ ಅಧೀನ ನ್ಯಾಯಾಧೀಶರು ಇರ್ತಾರೆ ಅಂಥೇಳಿ ನಾನು ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾದಂತಹ ಸುಪ್ರೀಂ ಕೋರ್ಟ್ ಆ ಒಂದು ವ್ಯವಸ್ಥೆ ಹೇಳುವಾಗ ಹೇಳಿದ್ದೆ ನಾನು. ಸೊ ಈ ಅಧೀನ ನ್ಯಾಯಾಧೀಶರಲ್ಲಿ ಒಬ್ಬರನ್ನು ಕಳೆದು ಅಧೀನ ನ್ಯಾಯಾಧೀಶರನ್ನಾಗಿ ಇಬ್ಬರನ್ನು ಮಾತ್ರ ಆಯ್ಕೆ ಮಾಡ್ತಾರೆ. ಇಷ್ಟು ನಿಮ್ಮ ಹದಿನೇಳುನೂರ ತೊಂಬತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆ. ಇದು ನಿಮ್ಮ ಸಿಲೆಬಸ್ಗಿಲ್ಲ, ಆದರೂ ಇದೊಂದು ಉಳ್ಕೋಬಾರ್ದು ಅಂಥೇಳಿ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಓಕೆ, ಇನ್ನು ನೆಕ್ಸ್ಟ್ ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ ಮತ್ತು ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ ಇಂಪಾರ್ಟೆಂಟ್ ನಾನು ಅಂತ ಹೇಳಿದೆ. ಸೊ ಈ ಹದಿನೆಂಟುನೂರ ಹದಿಮೂರರ ಒಂದು ಚಾರ್ಟರ್ ಕಾಯ್ದೆಯನ್ನು ನಾನು ಈ ಹಿಂದಿನ ಕ್ಲಾಸಲ್ಲಿ ಹೇಳಿದೆ. ಎಲ್ಲಿ ಅಂತಂದರೆ ಬ್ರಿಟಿಷರ ಒಂದು ಶೈಕ್ಷಣಿಕ ವ್ಯವಸ್ಥೆಯನ್ನು ಶೈಕ್ಷಣಿಕ ವ್ಯವಸ್ಥೆಯನ್ನು ಭಾರತ ದೇಶದಲ್ಲಿ ಜಾರಿಗೆ ತಗೊಂಡು ಬರ್ತಾರಲ್ಲ, ಸೊ ಆವಾಗ ಹೇಳುವಾಗ ನಾನು ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಪಾಠ ಮಾಡಿದ್ದೀನಿ, ಭಾಳ ಚಂದ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಆ ಕ್ಲಾಸನ್ನು ನೀವು ನೋಡಿರಿ. ಈ ಹದಿನೆಂಟುನೂರ ಹದಿಮೂರರ ಒಂದು ಶೇ ಚಾರ್ಟರ್ ಕಾಯ್ದೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಆದರೂ ಕೂಡ ನಾನಿಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಇನ್ನು ಕಾರಣಗಳು. ಓಕೆ, ಇದೊಂದು ಕಾರಣ ನಿಮಗೆ ಕಾಮನ್ ಏನಪ್ಪ ಅಂತಂದರೆ ಕಂಪನಿಯ ಅವಧಿ ಇಪ್ಪತ್ತು ವರ್ಷ ಮುಕ್ತಾಯವಾಗಿರುತ್ತೆ ಅವಾಗ. ಅಂದರೆ ಹದಿನೆಂಟುನೂರ ಹದಿನೇಳುನೂರ ಈ ಹಿಂದಿನ ಕಾಯ್ದೆ ಹೇಳಿದ್ನಲ್ಲ ನಾನು, ಹದಿನೇಳುನೂರ ತೊಂಬತ್ತ್ಮೂರರ ಕಾಯ್ದೆ ಅಂತಂದರೆ ಹದಿನೇಳುನೂರ ತೊಂಬತ್ತ್ಮೂರು ಪ್ಲಸ್ ಇಪ್ಪತ್ತು ಅಂತಂದರೆ ಹದಿನೆಂಟುನೂರ ಹದಿಮೂರರ ಆಗುತ್ತೆ. ಓಕೆ, ಹದಿನೆಂಟುನೂರ ಹದಿಮೂರರ ಕಾಯ್ದೆ. ಓಕೆ, ಕಾರಣ ಅಂತಂದರೆ ಕಂಪನಿಯ ಅವಧಿ ಮುಕ್ತಾಯವಾಗಿರುತ್ತೆ. ಎರಡನೇದು ಅಂತಂದರೆ ಭಾರತದಲ್ಲಿ ವ್ಯಾಪಾರ ಮಾಡುವ ಸಲುವಾಗಿ ಬ್ರಿಟಿಷ್ ಸರ್ಕಾರ ಕೇವಲ ಕಂಪನಿಯವರಿಗೆ ಏನು ಮಾಡಿರುತ್ತೆ ಅಂತಂದರೆ ಪರವಾನಗಿಯನ್ನು ಕೊಟ್ಟಿರುತ್ತೆ. ಯಾವಾಗ ಅಂತಂದರೆ ಹದಿನಾರುನೂರ ಮೂರರಿಂದನೇ ಭಾರತಕ್ಕೆ ವ್ಯಾಪಾರಕ್ಕಾಗಿ ಕೇವಲ ಕಂಪನಿಯವರಿಗೆ ಏನು ಮಾಡ್ತಾರೆ ಅಂತಂದರೆ ಅವಕಾಶ ಕೊಡ್ತಾರೆ. ಯಾವಾಗ ಈ ಕಾಯ್ದೆಗಳು ಜಾರಿಗೆ ಬರ್ತಾವಲ್ಲ ಹದಿನೇಳುನೂರ ಎಪ್ಪತ್ತ್ಮೂರರ ಕಾಯ್ದೆಗಳು, ಸೊ ಈ ಸಂದರ್ಭದಿಂದ ಏನು ಮಾಡ್ತಾರೆ ಅಂತಂದರೆ ವೈಯಕ್ತಿಕವಾಗಿ ನಾವು ವ್ಯಾಪಾರ ಮಾಡ್ತೀವಿ, ಬಿಡಿ ವ್ಯಕ್ತಿಗಳು. ಇವಾಗ ನಾನು ಯಾವ ಕಂಪ್ನಿಗೂ ಸೇರಿಲ್ಲ, ಸೊ ನಾನು ಒಬ್ಬ ಸತ್ ಸ್ವತಂತ್ರ ವ್ಯಕ್ತಿ, ನಾನು ಹೋಗಿ ಭಾರತ ದೇಶಕ್ಕೆ ವ್ಯಾಪಾರ ಮಾಡ್ತೀನಿ, ನನಗೂ ನೀವು ಸ್ವ ಏನು ಮಾಡಿರಿ ಪರ್ಮಿಷನನ್ನು ಕೊಡಿರಿ, ಸೊ ಅದಕ್ಕೆ ಬೇಕಾದಂತಹ ತೆರಿಗೆಯನ್ನು ನೀವು ತೆಗೆದುಕೊಳ್ಳ್ರಿ ಅಂತೇಳಿ ಸರ್ಕಾರಕ್ಕೆ ಮನವಿಗೋಸ್ಕರ ಏನು ಮಾಡ್ತಾರೆ ಅಂತಂದರೆ ಹೋರಾಟ ಮಾಡ್ತಾ ಇರ್ತಾರೆ ಹದಿನೇಳುನೂರ ಎಪ್ಪತ್ತ್ಮೂರರಿಂದ. ಸೊ ಈ ಒಂದು ಕಾರಣಕ್ಕಾಗಿಯೇ ಏನು ಮಾಡ್ತಾರೆ ಅಂತಂದರೆ ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆಗೋಸ್ಕರ ಕಾಯ್ತಾರೆ. ಆಮೇಲೆ ಮಿಷನರಿಗಳು ಭಾರತ ದೇಶಕ್ಕೆ ಧರ್ಮ ಪ್ರಚಾರ ಮಾಡ್ತೀವಿ ನಾವು, ಸೊ ನಮಗೆ ನೀವು ಅವಕಾಶ ಕೊಡ್ರಿ, ಧರ್ಮ ಪ್ರಚಾರ ನಮ್ಮ ಕ್ರೈಸ್ತ ಧರ್ಮವನ್ನು ನಾವು ಬೆಳೆಸ್ತೀವಿ ಅಂಥೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತಾರೆ. ಆಮೇಲೆ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಆದ್ಯತೆ ನೀಡುವ ಸಲುವಾಗಿ ಬ್ರಿಟಿಷ್ ಸರ್ಕಾರದಿಂದ ಪರ್ಮಿಷನನ್ನು ಕೇಳ್ತಾರೆ. ಓಕೆ, ಈ ಪ್ರಮುಖವಾದಂಥ ಕಾರಣಗಳಿಂದಾಗಿಯೇ ಹದಿನೆಂಟುನೂರ ಹದಿಮೂರರ ಒಂದು ಚಾರ್ಟರ್ ಕಾಯ್ದೆ ಏನಾಗುತ್ತೆ ಅಂತಂದರೆ ಜಾರಿಗೆ ಬರಲು ಪ್ರಮುಖವಾದಂಥ ಕಾರಣ ಆಗುತ್ತೆ. ಓಕೆ, ಇನ್ನು ಈ ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆಯ ಅಂಶಗಳು ಯಾವ್ಯಾವು ಅಂತ ನೋಡೋದಾದರೆ, ನಾನು ಮೊದಲೇ ಹೇಳಿದಾಗೆ ಕಾರಣಗಳು ಗೊತ್ತಾಯಿತು ಅಂತಂದರೆ ಅದರಲ್ಲಿರುವ ಅಂಶಗಳು ನಿಮಗೆ ಈಸಿಯಾಗಿ ಗೊತ್ತೇ ಆಗಿರ್ತವೆ. ಓಕೆ, ಒಂದನೇ ಅಂಶ ಅಂತಂದರೆ ಕಂಪನಿಗೆ ಅಧಿಕಾರ ಅವಧಿಯನ್ನು ಇಪ್ಪತ್ತು ವರ್ಷಗಳವರೆಗೆ ವಿಸ್ತರಣೆಯನ್ನು ಮಾಡ್ತಾರೆ. ಇಪ್ಪತ್ತು ವರ್ಷಗಳು ಅಂದರೆ ಹದಿನೆಂಟುನೂರ ಹದಿಮೂರರಿಂದ ವಿಸ್ತರಣೆ ಮಾಡಿದರು ಅಂತಂದರೆ ಇಪ್ಪತ್ತು ವರ್ಷ ಅಂತಂದರೆ ಹದಿನೆಂಟುನೂರ ಮೂವತ್ತ್ಮೂರರವರೆಗೆ. ಓಕೆ, ಆಮೇಲೆ ಧರ್ಮ ಪ್ರಚಾರಕ್ಕೋಸ್ಕರ ಮಿಷನರಿಗಳು ಏನು ಮಾಡ್ತಾರೆ, ಪರ್ಮಿಷನನ್ನು ಕೇಳಿರ್ತಾರೆ. ಈ ಕಾಯ್ದೆಯಲ್ಲಿ ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಸೊ ಧರ್ಮ ಪ್ರಚಾರಕ್ಕೋಸ್ಕರ ಕಲ್ಕತ್ತಾದಲ್ಲಿ ಬಿಷಪ್ ಎಂಬ ಒಂದು ಹುದ್ದೆಯನ್ನು ಜಾರಿಗೆ ತೊಗೊಂಬರ್ತಾರೆ, ಬಿಷಪ್ ಎಂಬ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಸೊ ಇವರ ಮೂಲಕ ಇವರ ಮುಖ್ಯಸ್ಥತೆಯಲ್ಲಿ ಭಾರತ ದೇಶದಲ್ಲಿ ಕ್ರೈಸ್ತ ಧರ್ಮದವನ್ನು ಪ್ರಚಾರ ಮಾಡಬೇಕಾಗುತ್ತೆ. ಓಕೆ, ಆಮೇಲೆ ಭಾರತದಲ್ಲಿ ವ್ಯಾಪಾರಕ್ಕಾಗಿ ಕಂಪನಿಯವರ ಜೊತೆಗೆ ಇಚ್ಛೆ ಉಳ್ಳವರಿಗೂ ಕೂಡ ಏನು ಮಾಡ್ತಾರೆ ಅಂತಂದರೆ ಮುಕ್ತವಾದಂಥ ಅವಕಾಶವನ್ನು ಕೊಡ್ತಾರೆ. ಎಲ್ಲರೂ ಕೂಡ ಭಾರತ ದೇಶದಲ್ಲಿ ವ್ಯಾಪಾರ ಮಾಡ್ಬೋದು ಅಂತೇಳಿ ಅವ್ರಿಗೂ ಕೂಡ ಮುಕ್ತವಾದಂಥ ಅವಕಾಶವನ್ನು ಈ ಒಂದು ಕಾಯ್ದೆ ಮೂಲಕ ಬ್ರಿಟಿಷ್ ಸರ್ಕಾರ ಕೊಡುತ್ತೆ. ಆಮೇಲೆ ಕಂಪನಿಯವರಿಗೆ ಭಾರತದಲ್ಲಿ ಟೀ ಮತ್ತು ತಂಬಾಕು ಹೊರತುಪಡಿಸಿ ಉಳಿದ ಎಲ್ಲ ವ್ಯಾಪಾರಕ್ಕಾಗಿ ಅವಕಾಶವನ್ನು ಕೊಡ್ತಾರೆ. ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಏನಾಗ್ತಾ ಇತ್ತು ಅಂತಂದರೆ ವ್ಯಾಪಾರದಲ್ಲಿ ನಿರ್ಬಂಧಗಳಿದ್ದವು. ಏನಪ್ಪ ಅಂತಂದರೆ ಭಾರತ ದೇಶದಲ್ಲಿ ವ್ಯಾಪಾರ ಮಾಡುವಂಥ ಒಂದು ಕಂಪನಿ ಭಾರತ ದೇಶದಿಂದ ಬೇರೆ ದೇಶಕ್ಕೆ ವ್ಯಾಪಾರ ಮಾಡ್ತೀವಿ ನಾವು, ಭಾರತ ದೇಶದಿಂದ ಇವಾಗ ಫಾರ್ ಎಕ್ಸಾಂಪಲ್ ಪಾಕಿಸ್ತಾನಕ್ಕೂ ನಾವು ವ್ಯಾಪಾರ ಮಾಡ್ತೀವಿ, ಅಫ್ಘಾನಿಸ್ತಾನಕ್ಕೆ ಮಾಡ್ತೀವಿ, ಶ್ರೀಲಂಕಾ ಮಾಡ್ತೀವಿ ಅಂತಂದರೆ ಇಲ್ಲಿ ಏನು ಮಾಡ್ತಾ ಇರಲಿಲ್ಲ ಅಂದರೆ ಅವಕಾಶ ಕೊಟ್ಟಿರ್ತಾ ಇರಲಿಲ್ಲ. ಆಮೇಲೆ ಒಳ ವ್ಯಾಪಾರದಲ್ಲಿ ಕೂಡ ನಿರ್ಬಂಧಗಳಿದ್ದವು. ಆವಾಗ ಕೇವಲ ವ್ಯಾಪಾರಕ್ಕೆ ಒಂದೇ ಒಂದು ಪರ್ಮಿಷನ್ ಕೊಟ್ಟಿದ್ದರು, ಕೇವಲ ಚೀನಾದೊಂದಿಗೆ ಮಾತ್ರ ವ್ಯಾಪಾರ ಮಾಡಲು ಅವಕಾಶವನ್ನು ಕೊಟ್ಟಿದ್ದರು. ಸೊ ಈ ಒಂದು ಕಾಯ್ದೆ ಮೂಲಕ ಆ ವ್ಯಾಪಾರದ ನಿರ್ಬಂಧವನ್ನು ತೆಗೆದುಹಾಕಿಬಿಡ್ತಾರೆ. ಮುಕ್ತವಾಗಿ ಯಾವ ಥರ ಆದರೂ ವ್ಯಾಪಾರ ಮಾಡ್ಕೋಬೋದು, ಅನ್ಯ ದೇಶದೊಂದಿಗೂ ಕೂಡ ವ್ಯಾಪಾರ ಮಾಡ್ಕೋಬೋದು ಅಂಥೇಳಿ ಈ ಕಾಯ್ದೆಯಲ್ಲಿ ಅವಕಾಶವನ್ನು ಕೊಡ್ತಾರೆ. ಆಮೇಲೆ ಶಿಕ್ಷಣಕ್ಕಾಗಿ ಒಂದು ಲಕ್ಷ ಹಣವನ್ನು ಒಂದು ಲಕ್ಷದ ಪ್ರೋತ್ಸಾಹನವನ್ನು ನೀಡ್ತಾರೆ. ಈ ಇದ್ರ ಬಗ್ಗೆನೇ ನಾನೇನು ಮಾಡಿದ್ದೀನಿ ಅಂತಂದರೆ ಭಾರಿ ಚೆನ್ನಾಗಿ ಕ್ಲಾಸ್ ಮಾಡಿದ್ದೀನಿ. ಭಾರತ ದೇಶದಲ್ಲಿ ಬ್ರಿಟಿಷರ ಒಂದು ಶೈಕ್ಷಣಿಕ ವ್ಯವಸ್ಥೆ ಅಂತೇಳಿ ಭಾರಿ ಚೆನ್ನಾಗಿ ಕ್ಲಾಸ್ ಮಾಡಿದ್ದೀನಿ. ಆ ವಿಡಿಯೋನ ನೀವು ಹೋಗಿ ನೋಡಿರಿ. ಓಕೆ, ಈ ಒಂದು ಲಕ್ಷ ರೂಪಾಯಿನ ಏನು ಮಾಡ್ತಾರೆ ಅಂತಂದರೆ ಪ್ರೋತ್ಸಾಹಧನವನ್ನಾಗಿ ನೀಡ್ತಾರೆ. ಅಂದರೆ ದೇಶೀಯ ದೇಶೀಯ ಸಾಹಿತ್ಯ ಮತ್ತು ದೇಶೀಯ ಭಾಷೆಯಲ್ಲಿ ಶಿಕ್ಷಣ ನೀಡೋ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಪ್ರೋತ್ಸಾಹಧನವನ್ನು ಒಂದು ಲಕ್ಷ ರೂಪಾಯಿ ಸರ್ಕಾರ ನೀಡ್ತಾ ಬರುತ್ತೆ. ಓಕೆ, ಆಮೇಲೆ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡ್ತಾರೆ. ಓಕೆ, ಈ ಥರ ಈ ಎಲ್ಲ ವಿಶೇಷ ಅಂಶಗಳಿಂದ ಈ ಹದಿನೆಂಟುನೂರ ಹದಿಮೂರರ ಒಂದು ಕಾಯ್ದೆ ಏನಾಗುತ್ತೆ ಅಂತಂದರೆ ಹದಿನೆಂಟುನೂರ ಹದಿಮೂರರ ಕಾಯ್ದೆ ತುಂಬ ವಿಶೇಷವಾಗುತ್ತೆ. ಸೊ ಈ ಕಾಯ್ದೆಯ ಮೂಲಕ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಆದ್ಯತೆ ನೀಡುವುದರಿಂದ ಈ ಕಾಯ್ದೆ ಏನಾಗುತ್ತೆ ಅಂತಂದರೆ ಪಾಶ್ಚಿಮಾತ್ಯ ಶಿಕ್ಷಣದ ಮ್ಯಾಗ್ ಮ್ಯಾಗ್ನಾ ಕಾರ್ಟ್ ಅಂಥೇಳಿ ಹೆಸರು ಪಡುತ್ತೆ. ಓಕೆ, ಈ ಈ ಒಂದು ಲಕ್ಷ ರೂಪಾಯಿ ನಾನು ಹೇಳಿದ್ನಲ್ಲ, ಇದು ಮೆಕಾಲೆ ವರದಿಯನ್ನು ನೀಡಿ ಮೆಕಾಲೆ ವರದಿಯನ್ನು ನೀಡಿ ಏನು ಮಾಡ್ತಾರೆ ಅಂತಂದರೆ ದೇಶೀಯ ಒಂದು ಶಿಕ್ಷಣಕ್ಕೆ ಆದ್ಯತೆ ನೀಡದೆ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಆದ್ಯತೆ ನೀಡ್ರಿ ಅಂಥೇಳಿ ಒಂದು ವರದಿಯನ್ನು ಸಲ್ಲಿಸುತ್ತೆ ಅಂತೇಳಿ ನಾನಿಲ್ಲಿ ಹೇಳಿದೆ. ಅದು ಭಾರಿ ಚೆನ್ನಾಗಿ ಕ್ಲಾಸ್ ಆಗಿದೆ, ನೀವು ಅದನ್ನು ಹೋಗಿ ನೋಡಿ. ಓಕೆ, ಇನ್ನು ಮುಂದೆ ಬರುವಂಥ ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ, ಹದಿನೆಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆಯನ್ನು ಮುಂದಿನ ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಓಕೆ, ಈ ಎಲ್ಲ ಅಂಶಗಳನ್ನು ನೀವು ವಿಡಿಯೋನ ಪಾಸ್ ಮಾಡಿ ಅವುಗಳನ್ನು ನೋಟ್ ಮಾಡ್ಕೊಳ್ಳಿ. ಓಕೆ, ಮುಂದಿನ ಕ್ಲಾಸಲ್ಲಿ ಈ ಎರಡು ಚಾರ್ಟರ್ ಕಾಯ್ದೆಯನ್ನು ನೋಡ್ತಾ ಬರೋಣ.